ಗೈಸ್, ಇವಾಗ ಪ್ಲಾನ್ ಏನು ಗೊತ್ತಾ? ಯಾವಾಗಲೂ ಏನಾರು ಒಂದು ಹೇಳ್ತಿರ್ತೀನಿ.
Flying away.
Golden temple ಗೊತ್ತಲ್ಲ?
Keep chasing them and I never rest for a day. It's something I don't do. I feel the wind blowing my face, but that's alright. I smile at people passing by. Some smile back, some might not. I'm always looking for a shade when it's hot. I've been low key and I'm trying to stop. Got down feeling good. Yeah, but and off I go. Pretty afternoon, it's 4:30. Looking at the skyline, looking back at my life, and I gotta say it's one of a kind.
ಇದೇನಿದು? ಮತ್ತೆ ಈ ಥರ ರೋಡು ಸಿಗುತ್ತಿಲ್ಲ ಅನ್ನೋದು ಗೊತ್ತಿಲ್ಲ. ಒಂದ್ಸಲಿ ಸಿಕ್ಕಿದೆ ರೋಡು, ಇಲ್ಲಿಂದ ಒಂದು ವಿಡಿಯೋ ಮಾಡೋಣ.
Looking at the skyline, looking back at my life, and I gotta say it's one of a kind. I'm the bad guy.
Hello, darling.
Guys, ಇವಾಗ ಪ್ಲಾನ್ ಏನು ಗೊತ್ತಾ? ಯಾವಾಗಲೂ ಏನಾರು ಒಂದು ಹೇಳ್ತಿರ್ತೀನಿ. ಗೋಲ್ಡನ್ ಟೆಂಪಲ್ ಗೊತ್ತಲ್ಲ?
Golden temple ರೈಟಾ?
ಹೆಂಗಿದೋ ನೋಡು ಒಂದೊಂದು ಮುಖದ ಶೇಪು.
ಅವ್ರಿಗೆ
ನೋಡ್ದೆ ಇಲ್ಲಿ ನೋಡಿ ಇಲ್ಲಿ.
ಏನ್ ಎಡಿಟ್ ಮಾಡ್ತಾರೆ?
ಇದೆಲ್ಲ ಅವ್ರದೇ ಮನೆಗಳಲ್ಲ ಗುರು. ಮನೆಗಳು ನೋಡ್ಗುರು ಅವ್ರದ್ದು, ಫ್ಲಾಗ್ಗಳು ನೋಡೋರ್ದು. ನಾನು 2 ಗಂಟೆ ಡ್ಯೂಟಿ ಇಲ್ಲ. ಓ, ಇಲ್ಲಿ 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 ಹಾಯ್. ಟೈಮಲ್ಲಿ ಬಂದಿದ್ದ ಅವಾಗ ಗುರು. ಒಂದ್ಸಲಿ ಬಂದು ಇದೇ ಗಾಡೀಲಿ ಇಬ್ರೆ, ನಾವಿಬ್ರೆ, ಬೇರೆ ಯಾರು ಬಂದಿಲ್ಲ. ಅಂದ್ರೆ ಅವಾಗ ಲಾಕ್ ಡೌನ್ ಟೈಮಲ್ಲಿ ಬಂದಿದ್ದು, ಓಪನ್ ಇರ್ಲಿಲ್ಲ. ಬಂದೇ ಬಿಟ್ವಲ್ಲ ಮಚ್ಚ. ಹ್ಮ್ ಅದೇ ಲಾಸ್ಟ್ ಟೈಮ್ ಅದ್ರೆಲ್ಲ ಒಳಗೆ ಹೋಗಿ ಬಂದಿ, ಬಟ್ ಅದು ಫುಲ್ ಒಳಗೆ ಎಂಟ್ರಿ ಅಂತ ಹೋಗಿರ್ಲಿಲ್ಲ. ಬರೀ ಹೊರಗಡೆ ರೌಂಡ್ಸ್ ಹಾಕೊಂಡ್ ಬಂದಿದ್ದು ಲಾಸ್ಟ್ ಟೈಮು. ಲಾಸ್ಟ್ ಟೈಮ್ ಇದ್ದಿದ್ದು ಫೋನ್ ಯಾವ್ದು ಗೊತ್ತಾ? ಅವಾಗ ವಿಡಿಯೋ ಯೂಟ್ಯೂಬ್ ಏನೋ ಮಾಡ್ತಿರ್ಲಿಲ್ಲ. ನೋಡು ಗುರು, ಇಲ್ಲಿ ನೋಡಿ ಎಲ್ಲ ಬರೀ ಇದೆ. ಇದು ಎಲ್ಲ ನಾವು ಯಾಕೋ ನಾವು ಗುರು, ನನ್ ಯಾಕೋ ಕರ್ನಾಟಕದಲ್ಲಿ ಅನಿಸ್ತಿಲ್ಲ ನನಗೆ, ನೇಪಾಳಕ್ಕೆ ಹೋದಾಗ ಅನಿಸ್ತದೆ. ನಮ್ದು ಬೇರೆ ಒಳ್ಳೆ ಹಾ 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 ಅಂತ ಕಿರುತ್ತೆ ಐತೆ.
ಏ ಗೋಲ್ಡನ್ ಟೆಂಪಲ್ ಅದಲ್ಲ, ಇದು ಮಾರ್ಕೆಟ್ ಇದು. ನಾನು ಇದೇ ಟೆಂಪಲ್ ಇರೋದು ಅನ್ಕೊಂಡಿಲ್ಲೇ. ಇದೆಂತ ಜೋಳ ಏನೋ ಇದು? ಇಷ್ಟೋ ತನಕ ಸ್ಟೋರೇಜ್ ಹೊಡ್ತಾ ಹೊಡಿತು ಗುರು. ಈಗ ನೆಕ್ಸ್ಟ್ ಇಷ್ಟು ಮಾಡಿರ್ತೀನಲ್ಲ, ಇದನ್ನ ಡಿಲೀಟ್ ನೆಕ್ಸ್ಟ್ ಪೋರ್ಷನಿಗೆ ಎಲ್ಲ ಆ ಕಡೆ ಒಂದ್ ಕಡೆ ಸ್ಟೋರ್ ಮಾಡ್ಬೇಕಷ್ಟೇ ನಾನು.
ಮಲ್ಕೊಳಕ್ಕೆ ಅಲ್ಲಿ ಮೇಲ್ಗಡೆ ಫ್ಯಾನ್.
ಎಲ್ಲೇ? ಓ ಅಲ್ಲಿ ಅಲ್ಲಿ ಕೇಳೋಣ ಅವ್ರನ್ನ.
ಅವನೇ
ಯಾವನಾರು ಹಿಂದೆ ಇದನ್ನ ನೋಡು. ಮ್ಯಾಮ್ ಮ್ಯಾಮ್ ಗೋಲ್ಡನ್ ಟೆಂಪಲಿಗೆ ರೋಡಲ್ಲಿ ಮೇಡಮ್, ಗೋಲ್ಡನ್ ಟೆಂಪಲಿಗೆ ರೋಡು. ಹಾಂ
ರೈಟ್.
ಟೀಕ್ thank you. ನಾನು ಮೇಡಮ್ ಇದು ಗೋಲ್ಡನ್ ಟೆಂಪಲ್ ರೋಡಲ್ಲಿ ಮೇಡಮ್. ಇಲ್ಲೇ ಮುಚ್ಚ. ಅದೇನೋ ಅದು ಗುರು, ಅಲ್ಲಿ ನೋಡಲ್ಲಿ ಸೈಕಾಗಿ ಏನೋ ಕಾಣ್ತಿದೆ.
ಅಂಗಡಿಯವರಿಗೆಲ್ಲ ಸಪೋರ್ಟ್ ನೀವು ಹೋಗಿ ಬರ್ತೀವಿ ಅಂತ.
ಈಗ ಅಂಗಡಿಗೆ ಹೇಳ್ಬೇಕು, ನಮ್ಮ ಎರಡು ಹೆಲ್ಮೆಟ್ಟು ಒಂಚೂರು ಸೈಲೆನ್ಸರ್ ಇಟ್ಕೊಂಡು ಕೇಳಬೇಕು, ಇಲ್ಲಾಂದ್ರೆ ನಮ್ಮ ಕತೆ ಮುಗೀತು ವಾಪಸ್ ಅಷ್ಟೇ. ಈಗ ನಮ್ಮ ಕತೆ ಕೇಳಿ ಈಗ ಅಲ್ಲಿ ದುಡ್ಡು ಕೊಟ್ಟು ಟಿಕೆಟ್ ತನ್ಬೇಕಾದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ಗೂಗಲ್ ಪೇ ಮಾಡಬೇಕು. ಅದು ಬೇರೆ ಹಿಂಸೆ, ಎಲ್ಲಾ ಕಡೆ ಹಿಂಸೆ. ನಾವು ಇವ್ರ ಹತ್ರ ಹೇಳೋಣ, ಇಲ್ಲಿ ಹಾಕೋಣ ಗಾಡಿನ, ನಡ್ಕೊಂಡವ್ರು ಪರವಾಗಿಲ್ಲ. ಚೂರು ಇಲ್ಲಿ ಹೇಳ್ತೀನಿ, ಅಲ್ಲಿ ಹಾಕ್ತೀನಿ ಗಾಡಿನ. ಅವ ಮೆಲ್ಲ ಮಚ್ಚ, ಇಲ್ಲ ಕಡೆ ಹಾಕ್ತೀನಿ.
ಬೇಡ, ಇಲ್ಲ ಅಲ್ಲೇ ಇರ್ಲಿ ಬಿಡ್ರಿ.
ಅಲ್ಲಿ ಬೇಡ, ಅಲ್ಗ ಅವ್ನ ಗಾಡಿ ತೆಗಿಯೋದ್ರೆ ಹಿಂಗೆ ಹಾಕ್ತೀನಿ ಅಂತ.
ಅಲ್ಲೇನೋ ಗಲೀಜು.
ಇಲ್ಲ ಅಣ್ಣ, ಒಂದು ಸಹಾಯ ಮಾಡಿ ಅಣ್ಣ ಪ್ಲೀಸ್, ಇಲ್ಲಿರಲಿ ಸ್ವಲ್ಪ ಹೊತ್ತು, ನಾವು ಬರ್ತೀವಿ ಅಣ್ಣ. ಬಾ ನಡಿ ಕೇಳೋಣ.
ನಿಮಿಷ ಪಟ್ಟಣ ಮಾಡ್ಕೊಂಡ್ಬಂದ್ಬಿಡ್ತೀವಿ, ಹೆಂಗೆ ಇಲ್ಲಿ ಹಿಡ್ಕೊಳ್ಳಿ ಅಂತ.
ಹ್ಞೂ ಬಾ. ಓಹೋ ಹೋ ಹೋ, ಯಾವ್ದೋ ಗಾಡಿ ಅದು? ಮಾಡ್ತೀಯ ಬಾ ಅಣ್ಣ, ಒಂದು ಹೆಲ್ಪ್ ಆಗ್ಬೇಕಿತ್ತಲ್ಲ ಅಣ್ಣ, ಒಂದು ಸ್ವಲ್ಪ ಎರಡು ಹೆಲ್ಮೆಟ್ ಇಲ್ಲಿ ಇಟ್ಟಿರ್ತೀವಿ ಅಣ್ಣ, 10 ನಿಮಿಷ ಹೋಗ್ಬಿಟ್ಟು ಬರ್ತೀವಿ.
250 cc.
ನಾವು ಹೋದ್ ಸರಿ ಬಂದಾಗ ಈ ರೋಡಲ್ಲಿ ತಾನೇ ಬಂದಿದ್ದು ನಾವು, ಇಲ್ಲ ಹೋಗಿದ್ದು.
ಬೈಕ್ ಅಲ್ಲಲ್ಲೇ
ಎಂಟ್ರಿ ಆ ಕಡೆ ಇರೋದಾ?
ಎಲ್ಲರೂ ಆ ಕಡೆ ಹೋಗ್ತೀರ, ಅಲ್ಲಿ ಇರ್ತೀರಲ್ಲ.
ಎಲ್ಲಿ ಎಂಟ್ರಿ ಗುರು? ಏನ್ ಗುರು ಇದು? ನಾವು ಗೋಲ್ಡನ್ ಟೆಂಪಲ್ ಲಾಸ್ಟ್ ಟೈಮ್ ಬಿಡ್ತಂಗೆ ಬಂದೇ ಇಲ್ವಾ ಅಂತ ಕಿಶು.
ನಾವು ಬರೀ ಹೊರಗಡೆನೆ ಸುತ್ತಾಡ್ಕೊಂಡು
ಹಾ ನನಗೆ ಫ್ರಂಟ್ ವಿಡಿಯೋ ಮಾಡೋದು, ಈ ಥರ ಬ್ಯಾಕ್ ವಿಡಿಯೋ ಮಾಡ್ಬೇಕು ನಮ್ಮ ನೋಡ್ತಿರ್ತಾರಲ್ಲ, ಅದೇ ಹಿಂಸೆ ಆಗುತ್ತೆ. ಮಸ್ತ್ ಇದೆ. ಇದೇನಿದು ಕಿಶು, ಇದೇನು ಮಾಡ್ತಿರೋದೆಲ್ಲ ತುಂಬ್ಕೊಂಡು ಹೋಗ್ತೀಯಾರಲ್ಲ,
ಹ್ಞೂ, ಏನಪ್ಪ?
ಎಲ್ಲ ತುಂಬ್ಕೊಂಡು ಹೋಗ್ತೀಯಾರ. ಬಟ್ ಏನಾರು ಒಂದು ತಗೋಬೇಕಲ್ಲ ನೆನಪಿಗಾರ ನಾವು ಇಲ್ಲಿಗೆ. ಕಿಶು ಹೇಳಿದ್ರೆ 300-400 ರೂಪಾಯಿ ಹೇಳ್ತಾರೆ, ನಮ್ಮ ಹತ್ರ ಮೊದಲೇ ಅಷ್ಟು ಬಜೆಟ್ ಇಲ್ಲ ಈಗ.
ಏನಕ್ಕೆ?
ಏನಾರು ತಗೊಂಡು ಹೋಗೋಕೆ
ಎಲ್ಲ ತಗೊಂಡೋಗಕ್ಕೆ ಚಿಕ್ಕ ಚಿಕ್ಕ ಬೈಕಿಗೆ ಹಾಕೊಂಡು ಹೋಗುತ್ತೆ.
ಅಲ್ಲಿ ಚಿಕ್ಕ ಚಿಕ್ಕದು ಏನಾದ್ರು ಬೈಕಿಗೆ ಹಾಕೋಕೆ ಏನಾದ್ರು ಒಂದು ಸಣ್ಣ ಸಣ್ಣ ಐಟಮ್ ತಗೊಂಡೋಗ್ಬೇಕು ಗುರು ಅಷ್ಟೇ.
ಇದೆಲ್ಲ ಏನು ಎಲ್ಲ ಈ ಥರ ತುಂಬಿಸ್ಕೊಂತೀರಿ ಏನಂತ?
ಅದ್ಬಿಟ್ಟು ನಮ್ಮ ಕಲ್ ತಗೊಂಡು ಹೋಗಕ್ಕೆ ಇನ್ನೇನೂ ಆಗಲ್ಲ. ನಂಗೂ ಗೊತ್ತಿಲ್ಲ ಏನಕ್ಕೂ ತುಂಬಿಸ್ಕೊಂತೀಯಾರೆ.
ಇದು ಯಾರೋ ಹೇಳಕ್ಕೆ ಇದ್ರೆ ಚೆನ್ನಾಗಿರೋದು.
ಹ್ಞೂ ನೋಡ್ಗೋರು ಇಲ್ಲಿ ಒಂದು ರೌಂಡು. ಇದೊಂದು ವ್ಲಾಗ್ ಇದೆ, ಸಪ್ರೇಟ್ ವ್ಲಾಗ್ ಮಾಡೋಣ. Golden temple. ಓಹೋ ಮಚ.
ಬಾ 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 ಬಾ,
ಹಾಂ,
ಎಲ್ಲ ಮಾತಾಡಿ, ಆ ಥರ ಮಾತಾಡ್ಬಿಡಿ, ಇಲ್ಲ ಮೈಕ್ ಹಾಕೊಂಡು ಮಾತಾಡಿ ಸುಮ್ಮನೆ.
ನಾನು ನನ್ನ ಪಾಡಿ ನಾನು ಮಾತಾಡ್ಕೊಂಡು ಹೋಗ್ತೀನಿ. 0.5x ವೈಡಿ ಹಾಕೋಣ. ಯಾವುದೋ ಗ್ರೂಪ್ ಫೋಟೋಗ್ರಫಿ ತಗೊಳ್ತಿದೆ ಸುಮ್ಮನೆ ಇದ್ದೀನಿ. ಮತ್ತೆ ಮೇನ್ ಎಂಟ್ರಿ ಯಾವುದು ನಾನು ನೋಡೇ ಇಲ್ಲ, ನನಗೂ ಗೊತ್ತಿಲ್ಲ. ಏನು ವೈಲ್ಡ್ ಬರ್ತೀಯಾ? ಒಳಗೆ ಎಂಟ್ರಿ ಫೋನ್ ಏನೆಲ್ಲ ಓಪನ್ ಮಾಡ್ಬೋದಾ? ಇಷ್ಟು ಸರೌಂಡಿಂಗಿಗೆ ಮೇನ್ ಇದು ಒಂದೇ ತಾನೇ? ಯಾವ ಚೈನೀಸ್. ವಾ ಮಚ, ಏನೋ ಸೀನ್ ಕಾಣ್ತಾ ಇದೆ ಅಲ್ಲಿ. ಅದಾದ್ಮೇಲೆ ಎಂಟ್ರಿ ಹೋಗೋಣ. ವಿಡಿಯೋ ಮಾಡ್ಬೋದಾ ಗೊತ್ತಿಲ್ಲ, ಬಟ್ ಒಳಗೆ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಮಚ್ಚ ನಾವು ಅಲ್ಲೇ ಹೋಗ್ಬೋದಿತ್ತು ಮಚ್ಚ, ಇಲ್ಲಿ ಬೇಡತ್ತಿಲ್ಲಿ.
ಅಂತಿಂತೂ ಗೋಲ್ಡನ್ ಟೆಂಪಲ್ದೊಂದು ಬೀಟ್ ಮುಗೀತು. ಬಟ್ ನಾನು ಮಾಡಿರೋ ಅಷ್ಟು ವೀಡಿಯೋಗಳಲ್ಲಿ ಯಾವುದೇ ಒಂದು ವೀಡಿಯೋಗೂ ಕರೆಕ್ಟಾಗಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಇಲ್ಲ. ಅಂದರೆ ಗಾಡಿ ಸೌಂಡೇ ಕೇಳಿಸಲ್ಲ, ಬರೀ ವಿಂಡ್ ನಾಯ್ಸು. ನಮ್ಮ ಡೆಸರ್ಟ್ ರಿಗ್ ಕನ್ನಡದವ್ರು ಒಬ್ರು ಇದ್ದಾರೆ ಯೂಟ್ಯೂಬ್ ಚಾನಲ್ಲು, ಅವ್ರೇನೋ ಮೈಕ್ ಫ್ರೀಯಾಗಿ ಕೊಡ್ತೀನಿ ಅಂತ ನಾನು ಕಮೆಂಟ್ ಹಾಕಿದ್ದೆ. ನನಗೆ ಕೊಡು ಬ್ರೋ, ನನ್ನ ವೀಡಿಯೋ ನೋಡು ಬ್ರೋ, ಎಲ್ಲದೂ ವಾಯ್ಸೇ ಇಲ್ಲ. ನನಗಾರು ಕೊಡು, ನನಗಾರು ಯೂಸ್ ಆಗುತ್ತೆ, ಹೋಗ್ಲಿ, ಆ ಬೇಬಿಗಾರು ಯೂಸ್ ಆಗುತ್ತೆ. ಸರಿ,
One eternity later.
ಮತ್ತೆ ಈ ಥರ ರೋಡು ಸಿಗುತ್ತಿಲ್ಲ ಅನ್ನೋದು ಗೊತ್ತಿಲ್ಲ. ಒಂದ್ಸಲಿ ಸಿಕ್ಕಿದೆ ರೋಡು, ಇಲ್ಲಿಂದ ಒಂದು ವೀಡಿಯೋ ಮಾಡೋಣ. ನಂದಿಷ್ಟೇ, ಎಲ್ಲರೂ ಚೆನ್ನಾಗಿ ಕಾಣ್ತಾ ನಿಲ್ಸು, ವೀಡಿಯೋ ಮಾಡು. ಎಕ್ಕಡಿಕೋ ಎಕ್ಕಡಿಗೆ ಇಲ್ಲಿ ಕೇಳೋಣ, ಯಾವ ಊರಿಗೆ ಹೇಳ? ಸೋಮವಾರ ಪೇಟೆಗಲ್ಲ, ಶನಿವಾರ ಸಂತೆಗಲ್ಲ ಅಣ್ಣ? ಶನಿವಾರ ಸಂತೆ ಆ ಕಡೆ ಸ್ಟ್ರೈಟಾ? 12 ಕಿಲೋಮೀಟರ್ ಆತಲ್ಲ ಶನಿವಾರ ಸಂತೆ. ನಾವು ಸ್ಟ್ರೈಟೇ ನಿನ್ನೆ ಬಂದಿರೋದು. ಬಂದಿರೋ ನಮಗೆ ನೆನಪಿರಲ್ಲ, ಎಲ್ಲರನ್ನೂ ಕೇಳಲೇಬೇಕು ನಾವು. ನಾವು ಮ್ಯಾಪ್ ಎಲ್ಲ ಹಾಕಲ್ಲ ಗುರು. ಇನ್ನು ನಮ್ಮ ಮಗ ನೋಡಿ, ಆ ಹೋಯ್ತು ಹೋಯ್ತಾನೇ ಇದೆ ಅವನಂತೂ. ನಮ್ದೊಂದು ನಾವು ನಿನ್ನೆ ನಿಂತಿದ್ವಲ್ಲ ಪ್ಲೇಸು, ಇದು ಏನು ಹೇಳು, ಬಸ್ ಸ್ಟ್ಯಾಂಡು, ಅದು ಸಿಕ್ಕರು ಕನ್ಫರ್ಮು.
ಸರಿ ಗುರು, ನಿನ್ನೆ ಇದೇ ಜಾಗದಲ್ಲಿ ಗಾಡಿ ಹಿಂಗ್ ತಿರುಗಿ ನಿಂತಿತ್ತು. ಫುಲ್ಲು ಮಳೆ, ಇಲ್ಲೇ ಕತ್ಲಲ್ಲಿ ಏನೇನು ಕಾಣ್ತಿಲ್ಲ ಅನ್ಕೊಳ್ಳಿ. ಅರ್ಧ ಗಂಟೆ ಕುತ್ಕೊಂಡು ನೆಗಾಡಿದ್ವಿ ಇಬ್ರು, ಏನಕ್ಕೆ ಅಂತ ಗೊತ್ತಿಲ್ಲ. ಏನು ಅಂಟಿಸ್ತೀಯ? ಮೋಟರ್ ಸ್ಟಿಕ್ಕರ್ ಅಂಟಿಸ್ತೀಯ? ನಿನ್ನೆ ನಾವು ಇಲ್ಲಿಗೆ ಮಡಿಕೇರಿಗೆ ಹೋಗಿದ್ದಕ್ಕೆ ನಮಗೆ ಸಿಕ್ಕಿದ್ದು ಒಂದು ಮೋಟಲ್ ಸ್ಟಿಕ್ಕರ್ ಸಿಕ್ತು, ಅಣ್ಣ ಕೊಟ್ಟಿದ್ದು ನಮಗೆ. ಕಿಶು ಇಲ್ಲಿಗೆ ಅಂಟಿಸ್ತೀಯಾನೆ.
ಕ್ರಾಸ್ ಆಯಿತು.
ಕ್ರಾಸ್ ಆಯ್ತಾ?
ಇಲ್ಲ.
ಇಲ್ಲ, ಕರೆಕ್ಟ್ ಇದೆ. ಕ್ರಾಸ್ ಆಯಿತು. ಮೆಲ್ಲ ತೆಗಿ ಮಚ್ಚ, ಮೊದಲೇ ರೇಡಿಯಮ್ಮು. ಮತ್ತೆ ಇಲ್ಲೊಂದಿದೆ ಗುರು ಸ್ಟಿಕ್ಕರು ಮೋಟಲ್ದೆ, ನೆಕ್ಸ್ಟ್ ಲೆವೆಲ್ ಥ್ರಿಲ್ ಅಂತೆ.
ಇದು ಬೇರೆ.
ಹಾಂ.
ಇದು ಯಾಕೆ ಇದು ಅಂಟಿಸಿದ್ರೆ ಕ್ರಾಸ್ ಆಗ್ತಿದೆ? ಗಮನ ಹೋಗುತ್ತೆ ಇವಾಗ. ಹಿಂಗೆ ಎರಡು ಸತಿ ತೆಗೆದ್ರೆ ನಾನು.
ಕರೆಕ್ಟಾಗಿ ಅಂಟಿಸು ಮಚ್ಚ ನೀನು.
ಸ್ಟ್ರೈಟ್ ಇದಲ್ಲ?
ಸ್ಟ್ರೈಟ್ ಇದೆ, ಸಾಕು. ಇದು ಅಂಟಿಸ್ಬಿಡು. ನನಗೆ ಎರಡಿದೆ ಸ್ಟಿಕ್ಕರು ಸೇಮ್ ಇದೇ ಥರ ಮೋಟಲ್ದೊಂದು, ಮತ್ತು ಇನ್ನೊಂದು ನೆಕ್ಸ್ಟ್ ಲೆವೆಲ್ ಥ್ರಿಲ್ಲೇ, ಬಟ್ ಈ ಲೋಗೋ ಇಲ್ಲ, ಬೇರೆ ಥರ ಇದೆ. ಇದು ವೀಲಿ ಹೊಡಿತಿದೆಯಲ್ಲ, ನಮ್ಮದು ಟ್ರ್ಯಾಕ್ ಹೊಡಿತಿದೆ. ಒಳ್ಳೆ ಮಸ್ತು ಕಾಡು ನೋಡಿ ಇಲ್ಲಿ. ನಿನ್ನೆ ಇಲ್ಲೇ ನಿಂತಿದ್ದು ನಾವು, ಮಳೆಯಲ್ಲಿ ನೆನ್ಕೊಂಡು ನಿಂತ್ಕೊಂಡಿದ್ವು. ನೆನ್ಕೊಂಡಿರ್ಲಿಲ್ಲ, ಕೂತ್ಕೊಂಡಿದ್ವು ಅಷ್ಟೇ. ಇವಾಗ ಇಲ್ಲೊಂದು ಸ್ಟಿಕ್ಕರು.
ಇಲ್ಲಿ ಅಂಟಿಸ್ತೀನಿ.
ಹ್ಞೂ, ಅಂಟಿಸು.
ಅದು ಮಿಸ್ ಮಾಡಿರೋದಲ್ಲ, ಅದ್ರಲ್ಲಿ ಮೇಲ್ಗಡೆ ಇದಿದೆ, ರ್ಯಾಪರ್ ಇದೆ.
correct ಇದೆ. ಹ್ಞೂ, ಇಲ್ಲಿ ಹೆಂಗೆ ಕಾಣ್ತಿದೆ ನೋಡೋಣ. ಯಾವನು ತೆಗಿಯಲ್ಲ ತಾನೆ ಸ್ಟಿಕ್ಕರ್ನ?
ಇಲ್ಲ, ಅದನ್ನ ಅಂಟಿದ್ರೆ ತೆಗಿಯೋಕ್ಕೆ ಆಗಲ್ಲ, ಕಷ್ಟ ಇದೆ.
ಹ್ಞೂ. ಮಚ್ಚ ಬಾಯಲ್ಲಿ ಪ್ಲೀಸ್.